ಈಗ ಗೌಡ್ ನನ್ ಕೂಡ ಕಣ ಆಡ್ತಂತಂದ್ರುನು ಈಗ ನಾವು ದೋಸ್ತನೇ ಇದೀವಿ ಇಬ್ರು ರೀ.
ಹಾಂ ರೀ. ಹಾಂ ರೀ.
ಆದ್ರೆ ಆ ಗಾಡಿ ಗೆದ್ರು ಅಟ್ಟ ರೀ, ಈ ಗಾಡಿ ಗೆದ್ರು ಅಟ್ಟ ರೀ, ಅದ ಆಟ ಐತ್ರಿ. ಹೌದ್ರಾ?
ಕರೆಕ್ಟ್ ರೀ.
ಸೋಲು ಗೆಲುವಂತೂ ಎಲ್ಲರಿಗಿ ಅದು ಇದ್ದಿದ್ದೇ ರೀ.
ಹಾಂ ರೀ.
ನಾನ ಗೆಲ್ತೀನಿ ಅಂತ ನನಗ್ ಭರೋಸೆ ಇಲ್ರಿ, ಅವ್ರ ಗೆಲ್ತಂತ ಅವ್ರಿಗೆ ಭರೋಸೆ ಇಲ್ರಿ.
ಕರೆಕ್ಟ್.
ಅದ ಇದು ಇದ್ದಂಗ್ರಿ ಅದ.
ಹಾಂ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್. ಈ ವಿಷಯ ಏನಪ್ಪಾ ಅಂದ್ರೆ ನೋಡ್ರಿ, ನಾವು ಉತ್ತರ ಕರ್ನಾಟಕ ಒಳಗ್ರಿ ಮತ್ ಫುಲ್ ನಾವು ಫುಲ್ ತಿಂಡಿ ರೀ. ತಾಂಬಾ ಗ್ರಾಮ ಒಳಗ್ರಿ ಓಪನ್ ವೇಟ್ ಟ್ರ್ಯಾಕ್ಟರ್ ಜಗು ಸ್ಪರ್ಧೆ ರೇಸ್ ಅದಾವ ನೋಡ್ರಿ. ಒಂದನೇ ತಾರೀಕಿಗೆ ಅದಾವ್ರಿ, ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಒಂದನೇ ತಾರೀಕಿಗೆ ಅದಾವ್ರಿ. ಆ ಕಾರಣಕ್ಕೆ ರೀ ರೀ ಇವೆರಡು ಟ್ರ್ಯಾಕ್ಟರ್ಗಳಿಗೆ ಇರುವಷ್ಟ ಫ್ಯಾನ್ಸ್ ರೀ ಮತ್ತು ರೀ ಅಭಿಮಾನಿಗಳು ಯಾವ ಟ್ರ್ಯಾಕ್ಟರ್ಗೆ ಇರ್ಲಾಕ್ ಸಾಧ್ಯನೇ ಇಲ್ರಿ. ಅಷ್ಟು ಅಭಿಮಾನಿ ಬಳಗ ಐತ್ರಿ ಇವೆರಡು ಟ್ರ್ಯಾಕ್ಟರ್ಗಳಿಗೆ. ಹಂಗರಿ ಅನ್ನಗಳಿಗೆ ಅದು ಎಲ್ಲ ಮಾತಾಡ್ಸೋಣ್ರಿ. ಎರಡು ಟ್ರ್ಯಾಕ್ಟರ್ ಮಾಲಕರಿಗೆ ರೀ ಫೋನ್ ಹಚ್ಚ್ರಿ, ಮಾತಾಡ್ಸೋನು ಬರ್ರಿ ಅತ್ರಿ. ಹಂಗ ಏನೇನ್ರಿ ಓಪನ್ ಕನ್ನದ ಬಗ್ಗೆ ಒಂದೆರಡು ಮಾತ್ರಿ, ನಿಮ್ಮ ಅಭಿಮಾನಿಗಳಿಗೆ ಒಂದೆರಡು ಮಾತು ಹೇಳ ಹೇಳ್ರಿ. ನಿಮಗೆಲ್ಲ ಗೊತ್ತೈತ್ರಿ, ನಮ್ಮ ಉತ್ತರ ಕರ್ನಾಟಕದಾಗ ಅತಿ ಹೆಚ್ಚು ಹವಾ ಮಾಡಿದ ಎರಡು ಟ್ರ್ಯಾಕ್ಟರ್ಗಳ ಓಪನ್ ವೇಟಕ ಆಡುವುದಾವ ನೋಡ್ರಿ. ಕೇವಲ ಇವೆರಡು ಟ್ರ್ಯಾಕ್ಟರ್ ಅವಕಾಶ ಐತೈತ್ರಿ. ಎರಡು ಟ್ರ್ಯಾಕ್ಟರ್ ಫುಲ್ ತಿಂಡಿಲೆ ಆಟ ಆಡುವುದಾವ ನೋಡ್ರಿ ಓಪನ್ ವೇಟ್ದಾಗ ರೀ. ಅದಕ್ಕೋಸ್ಕರ ನೀವು ಎಲ್ಲಾರು ಬರ್ರಿ. ಹಂಗರಿ ಮತ್ತ ಮಾಲಕರಿಗೆ ಫೋನ್ ಹಚ್ಚಿ ಎಲ್ಲ ಮಾತಾಡ್ಸೋಣ್ರಿ. ಓಪನ್ ಕನ್ನದ ಬಗ್ಗೆ ಒಂದೆರಡು ಮಾತ್ರಿ. ಯುನುಸನಾಗೂ ಫೋನ್ ಹಚ್ಚೋಣ್ರಿ, ಮತ್ತೆ ರೀ ಗೌಡಪ್ಪನಾಗೂ ಫೋನ್ ಹಚ್ಚ್ರಿ, ಎಲ್ಲ ಮಾತಾಡೋಣ್ರಿ. ಹಂಗ ಫೋನ್ ಹಚ್ಚಿ ಮಾತಾಡೋಣ್ರಿ.
ಹಲೋ ರೀ, ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಅಣ್ಣಾರ ಏನು ಮಾಡತ್ತೀರ ಅಣ್ಣ ರೀ?
ಏನಿಲ್ಲ ನೋಡ್ರಿ, ನಾ ಇಲ್ಲೇ ಇದ್ದೇನೆ ಮನ್ಯಾಗ ರೀ.
ಹಾಂ ರೀ, ಆರಾಮ್ ರೀ ಅಣ್ಣ?
ಆರಾಮ್ ನೋಡ್ರಿಪ್ಪ.
ಹಾಂ ಹಾಂ ರೀ. ನಾ ಏನು ರೀ ನಾ ಒಂದನೇ ತಾರೀಕು ರೀ ಓಪನ್ ಕನ ಐತ್ರಿ ಅಣ್ಣ?
ಹಾಂ ಐತಲ್ರಿ, ತಾಂಬಾದಾಗ ರೀ ದೇವಿ ಜಾತ್ರೆ ಸಲುವಾಗಿ ಇಟ್ಟಾರ ರೀ.
ಹಾಂ ಹಾಂ ರೀ. ನಾ ಓಪನ್ ಕನದ ಬಗ್ಗೆ ಒಂದೆರಡು ಮಾತು ಹೇಳ್ರಲ್ಲ ಅಣ್ಣ ನಿಮ್ಮ ಎಲ್ಲ ಅಭಿಮಾನಿಗಳಿಗೆ ರೀ.
ಏನಿಲ್ಲ, ಏನು ಹೇಳಕ್ಕೆ ಏನೂ ಇಲ್ರಿ.
ಹಾಂ ರೀ.
ಎಲ್ಲ ನಮ್ಮ ಅಭಿಮಾನಿಗಳು ನೋಡ್ರಿ, ನಿನ್ನೆ ಒಂದ ಒಂದು ವಿಡಿಯೋ ಹಾಕಿವ್ರಿ, ಒಬ್ರು ಫೋನ್ ಹಚ್ಬೇಕು ರೀ.
ಹಾಂ ರೀ. ಹಾಂ ಹಾಂ ರೀ, ಕರೆಕ್ಟ್ ರೀ. ಯಾರು ಹಚ್ಚಿಲ್ಲ ರೀ?
ಹಾಂ, ಇವು ನಮ್ಮ ಅಭಿಮಾನಿಗಳು ಯಾವತ್ತೂ ಋಣ ಚಿನ್ನ ಇರ್ತೀನಿ ರೀ ನಾ ಅಂತೂ.
ಹಾಂ ರೀ.
ಚರುಣೆ ಅಂದ್ರೆ ಏನ್ರಿ ಅದ, ಏನು ಹೇಳ್ಬಾರ್ದು ಎದಕ್ಕಂತ ನೋಡ್ರಿ, ಪಕ್ಕಾ ಅಭಿಮಾನಿ ಅಂತಂದ್ರೆ ಒಬ್ರು ಫೋನ್ ಹಚ್ಚಿಲ್ರಿ.
ಕರೆಕ್ಟ್. ಹ್ಞೂ.
ಮತ್ತೆ ಇಬ್ರೇನ್ ಮೂರು ಮಂದಿ ಅವ್ರು ವಿಡಿಯೋ ನೋಡಿಲ್ಲ ಅಂತ್ರಿ ಅವ್ರು.
ಒಟ್ಟು
ಅವ್ರು ಹಚ್ಚಿದ್ರು ಫೋನ್, ವಿಡಿಯೋ ನೋಡಿಲ್ಲ ಅಂತ್ರಿ.
ಹಾಂ ರೀ. ಹಾಂ ರೀ.
ಅದ ಮೊಬೈಲ್ ದೊಡ್ಡದಿಲ್ಲ ಅವ್ರ ಬಲ್ಲಿ ಸಣ್ಣದು ಐತತ್ರಿ.
ಹಾಂ ರೀ. ಕರೆಕ್ಟ್ ರೀ.
ಯಾರೂ ಫೋನ್ ಹಚ್ಚಿಲ್ರಿ ಮತ್ತೆ.
ದಿನ ಇಲ್ಲಂದ್ರೆ ಒಂದು ಐದಾರು ನೂರು ಫೋನ್ ಬರ್ತಿದ್ರಣ್ಣ, ನಿನ್ನೆ ಯಾರೂ ಹಚ್ಚಿಲ್ಲ ರೀ ಅಣ್ಣ ಒಟ್ಟು.
ಏ ಯಪ್ಪೋ, ಐದಾರು ನೂರು ಹೋಗಿರ್ ನೀವು ಒಟ್ಟು ಒಂದು ಒಂದು ಫೋನ್ ಇರೋಣ, ಒಂದು ಫೋನ್ ಹಾಕಿ ಮಾಡಿದ್ರಿ ನಿನ್ನೆ ರೀ.
ಅಂದ್ರೆ ಹಾಂ ಹಾಂ ರೀ. ಅಂದ್ರೆ ನಿನ್ನೆ ವಿಡಿಯೋ ಹಾಕಿದ ಅಷ್ಟು ನಿಮ್ಮ ಮ್ಯಾಗ ಪ್ರೀತಿ ಇದಾರ ಯಾರೂ ಫೋನ್ ಹಚ್ಚಿಲ್ಲ ಅಂದ್ರೆ.
ಏ ಅಪ್ಪ, ಸುಳ್ಳು ಹೇಳಂಗಿಲ್ಲ ರೀ, ಇವತ್ತಂದ್ರೆ ಭಾಳ ಆರಾಮ್ದಾಗ ಇದೀನಿ ರೀ.
ಕರೆಕ್ಟ್ ರೀ ಅಣ್ಣ. ಅಂದ್ರೆ ನಿಮಗೂ ಈಗ ಸದ್ಯ ರೀ ಅಣ್ಣ, ಈಗ ಏನೇನು ಪ್ರೋಸೆಸ್ ನಡೀತ್ರಿ ಅಣ್ಣ ಓಪನ್ ಕನ ಅಂದ ಬಳಿಕ ಅಣ್ಣ?
ಓಪನ್ ಒಳಗೆ ಏನೂ ಇಲ್ಲ ರೀ, ಒಟ್ಟು ಎಟ್ ಬೇಕಾದಟ್ಟು ವೇಟ್ ಹಾಕತ್ತಿರ್ತೈತೆ ರೀ.
ಹಾಂ ರೀ ಅಣ್ಣ.
ಮುಂದಿನವ್ರನ್ನ ಎಟ್ ಬೇಕಾದಟ್ಟು. ಈ ಸಲ ಲಿಮಿಟ್ ಮಾಡ್ಯಾರ ರೀ ಹುಕ್ಕ. ಮೊದ್ಲು ಹೋದ ಸಲ ಲಿಮಿಟ್ ಇದ್ದಿದ್ದಿಲ್ಲ ರೀ.
ಹಾಂ ರೀ ನಾ ಓ ಹುಕ್ ರೀ.
ಈ ಹಾಂ, ಹುಕ್ಕ ಲಿಮಿಟ್ ಮಾಡ್ಯಾರ ರೀ. ಟೈರ್ ಸೈಜ್ ಅಂತೂ ಕಡ್ಡಾಯವಾಗ್ಯದ ರೀ.
ಹಾಂ.
ಇನ್ನು ಕಮಿಟಿನಿನ ಅಂತಿಮ ಈಗ ಎರಡು ಮೂರು ಮೂರೇ ಆಪ್ಷನ್ಸ್ ಅದಾವೆ ಅದ್ರಾಗ. ಅದ್ರಾಗ ಎಲ್ಲ ಗೊತ್ತಿದ್ದಿದ್ದು ಐತ್ರಿ. ಯಾಕಂದ್ರೆ ಮೊದಲು ಕಣ ಆಡೀವಲ್ಲ ರೀ.
ಹಾಂ ರೀ, ಕರೆಕ್ಟ್ ಅಣ್ಣ.
ಮೊದ್ಲಿನ ಕಣಕ್ಕೆ ಈ ಕಣಕ್ಕೆ ಏನೂ ಇಲ್ಲ ರೀ, ಎರಡು ರೂಲ್ಸ್ ಅಷ್ಟೇ ಇದು ಅದಾವೆ ರೀ.
ಹಾಂ.
ಒಂದೇ ರೂಲ್ಸ್ ಐತೆ ನೋಡಿರಿ ಅದ್ರಾಗ. ಏನಪ್ಪ ಅಂತಂದ್ರೆ ಕಂಪ್ನಿ ಹುಕ್ಕ ಆತಂತಂದ್ರೆ ರೀ ಒಟ್ಟು ತಳಗಿಂದ ಇಪ್ಪತ್ನಾಲ್ಕು ಇಂಚ.
ಹಾಂ. ಹಾಂ, ಕರೆಕ್ಟ್ ಅಣ್ಣ ಅಂತ್ರಿ.
ಹಾಂ, ಇದು ಒಂದೇ ಚೇಂಜ್ ಐತ್ರಿ.
ಅಂದ್ರೆ ನಾ
ಈಗ ಏನೂ ಇಲ್ಲ, ಅದ್ರಾಗ ಏನು ಹೇಳ್ಬೇಕಪ್ಪ ಅಂದ್ರೆ ರೀ, ಮತ್ತು ಮುಂಜಾನೆ ಹತ್ತು ಗಂಟೆಗೆ ಹೆಚ್ಚುವರಿ ಗಾಡಿಗಳು ರೆಡಿ ಆಕ್ಕಾವೆ ರೀ.
ಹಾಂ ರೀ. ಹಾಂ ಅಣ್ಣ.
ಮತ್ತು ಕಣದಾಗ ಬರ್ಬೇಕಂದ್ರೆ ಒಂದು ಸ್ವಲ್ಪ ಒಂದು ತಾಸು ದೀಡ್ ತಾಸು ಲೇಟ್ ಆಕೈತೆ. ಒಟ್ಟು ಯಾರು ದೂರ್ಲಿಂದ ಬರೋರಿಗೆ ಏನು ಸ್ವಲ್ಪ ವಿಡಿಯೋಗಳು ನೋಡಿದ್ರೆ ಚಲೋ ರೀ.
ಹಾಂ ರೀ.
ಯಾಕಂತಂದ್ರೆ ಭಾಳ ರಶ್ ಇರ್ತೈತೆ ರೀ. ಅದ್ರಾಗ ಜನ ಜಾತ್ರೆ ಭಾಳ ಇರ್ತೈತೆ ರೀ, ಮಂದಿ ಭಾಳ ಕಲಿತೈತೆ ರೀ.
ಕರೆಕ್ಟ್ ರೀ. ಹಾಂ, ಕರೆಕ್ಟ್ ಅಣ್ಣ.
ಹಾಂ ರೀ. ಆ ದೂರ್ಲಿಂದ ಬಂದು ಯಾಕಂತಂದ್ರೆ ಜಲ್ದಿ ಚಾಲು ಮಾಡ್ತಾರೆ ರೀ.
ಅಂತ್ರಿ.
ಅಡೆ ಗಾಡಿ ಅದಾವೆ ರೀ. ದೊಡ್ಡ ಕಣ ಐತಂತಂದ್ರೆ ನಿಂತು ನೋಡ್ಲಕ್ಕೂ ಅನುಕೂಲ ರೀ.
ಹಾಂ ಹಾಂ. ಹಾಂ ರೀ.
ಈಗ ಹೋದ ಸಲ ಏನೈತೆ ರೀ, ಅದು ಎರಡು ಮಿನಿಟಿನ ಕೆಲ್ಸ ಇತ್ತು ರೀ ಅದು. ನಾವು ಮಂದಿ ಭಾಳ ಬೈದು ಹೋಯ್ತು ನಮಗೆ ಬಂದಾಗರ.
ಹಾಂ.
ಅಣ್ಣ ನಾವು ಬರ್ತಾ ನಿಂದಿರ್ಬೇಕಿಲ್ಲ, ನಾವು ಬರ್ತಾ ನಿಂದಿರ್ಬೇಕಿಲ್ಲ. ಭಾಳ ಭಾಳ ದೂರ್ಲಿಂದ ಮಂದಿ ಬರಾಕತ್ತಾರೆ ರೀ.
ಕರೆಕ್ಟ್.
ಈಗ ನನಗೆ ಲೆಕ್ಕ ನೋಡೋದು ಅಂದ್ರೆ ರೀ, ದೂರ ದೂರ ಮಂದಿ ಭಾಳ ಬರಾಕತ್ತಾರೆ.
ಹಾಂ ರೀ. ಹಾಂ ರೀ ಅಣ್ಣಾರೇ, ಅಂತ ಈಗ ಅಲ್ಲಿ ಜಾಸ್ತಿ ಅಂದ್ರೆ ಭಾಳ ಅಂದ್ರೆ ಭಾಳ ಜನಸಂಖ್ಯೆ ಬಂದಿರುತ್ತೆ. ಈಗ ಇಂಥ ಕಣ ಎಲ್ಲಿ ನಡೆಯಂಗಿಲ್ಲ ಅಂತ ಹೇಳ್ರಿ. ಆ ಕಾರಣಕ್ಕೆ ನಿಮ್ಮ ಅಭಿಮಾನಿ ಬಳಗ ಐತ್ರಿ ಮತ್ತು ರೀ ಆ ಭಾಳ ಜನ ಬಂದಿರ್ತಾರೆ. ಆ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ರಿ ನಾ? ಈಗ ಗಲಾಟೆ ನಡೀತಾವಲ್ಲ ರೀ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಿಮ್ಮ ಕಡೆಯಿಂದ ರೀ?
ಗಲಾಟೆ ಅಂತ್ರಿ ಗಲಾಟೆ ಅಂತ್ರಿ ಯಾರೂ ಮಾಡಂಗಿಲ್ಲ ರೀ.
ಹಾಂ ರೀ.
ಯಾರೇ ಒಂದು ಸ್ವಲ್ಪ ಲೈಟ್ನಾಗ ಮಾಲು ತೊಗೊಂಡಿರ್ತಾರಲ್ಲ ರೀ, <laughs> ಅವರೇ ಮಾಡೋರು, ಉಳ್ದೋರು ಯಾರೂ ಮಾಡಂಗಿಲ್ಲ ರೀ.
ಹಾಂ ಹಾಂ ರೀ. ಕರೆಕ್ಟ್ ಅಣ್ಣ.
ಹಾಂ ರೀ. ಇಲ್ಲ ಬರ್ತಾರೆ ಅಭಿಮಾನ ಅಂತಂದ್ರೆ ಹೆಂಗೆ ರೀ, ಇವು ಎರಡೇ ಗಾಡಿ ಅಲ್ರಿ ಕಣ ಆಡೋವು ಅಂದ್ರೆ.
ಹಾಂ ಹಾಂ, ಕರೆಕ್ಟ್ ಅಣ್ಣ.
ಓಪನ್ ಓಪನ್ ಕಣ ಆಡೋ ಇವು ಎರಡೇ ಗಾಡಿ ರೀ.
ಹಾಂ ರೀ.
ಹಿಂಗಾಗಿ ಜನಸಂಖ್ಯೆ ಭಾಳ ಕೂಡ್ತಾರೆ, ಅಭಿಮಾನಿಗಳು ಭಾಳ ಅದಾರಲ್ಲ ರೀ. ಎರಡೂ ಗಾಡಿಗೆ ಅಭಿಮಾನಿಗಳು ಭಾಳ ಅದಾರ ರೀ.
ಕರೆಕ್ಟ್ ರೀ. ನಮ್ಮ ಇಡೀ ಕರ್ನಾಟಕದಾಗ ರೀ ಹೈಯೆಸ್ಟ್ ಅಂದ್ರೆ ರೀ ಇವೆರಡು ಗಾಡಿಗೆ ಭಾಳ ಅಂದ್ರೆ ಭಾಳ ಫ್ಯಾನ್ ಬೇಸ್ ಐತ್ರಿ ಅಣ್ಣ ರೀ.
ಹಾಂ, ಯಾಕಂತಂದ್ರೆ ಈಗ ಈಗ ಅದು ಕಾಮನ್ ಆಗ್ಬಿಟ್ಟೈತೆ ರೀ. ಈ ರೇಸ್ದಾಗ ಅಂತಂದ್ರೆ ಈಗ ಫಸ್ಟಿಗೆ ಬರೋ ಇವೇ ಎರಡೇ ಹೆಸರು ರೀ. ತಿಂಡಿ ಮಕ್ಳು ಅಂದ್ರೆ ತಿಂಡಿ ಮಕ್ಳು ಅಂದ್ರೆ ಇವು ಎರಡೇ ರೀ.
ಹಾಂ ಕರೆಕ್ಟ್. ಹಾಂ ರೀ,
ಹೇಳ್ಬೇಕಾದ್ರೆ <laughs>
ಕರೆಕ್ಟ್ ರೀ. ಸೋಲು ಆತು ರೀ, ಗೆಲುವು ರೀ, ಏನಾದ್ರಪ್ಪ ಅಂದ್ರೆ ನಿಮ್ಮ ಅಭಿಮಾನಿಗಳಿಗೆ ವಿಡಿಯೋದು ಹಾಕ್ಲಕ್ಕ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಾ?
ಏನು ನೋಡಿರಿ, ಆ ಗಾಡಿ ಗೆದ್ರು ಅಟ್ಟ ರೀ, ಈ ಗಾಡಿ ಗೆದ್ರು ಅಟ್ಟ ರೀ. ಅದು ಆಟ ಐತ್ರಿ, ಹೌದ್ರಾ?
ಕರೆಕ್ಟ್ ಅಣ್ಣ.
ಸೋಲು ಗೆಲುವಂತೂ ಎಲ್ಲರಿಗೆ ಅದು ಇದ್ದಿದ್ದೇ ರೀ.
ಹಾಂ ರೀ.
ನಾನು ಗೆಲ್ತೀನಿ ಅಂತ ನನಗೆ ಭರೋಸೆ ಇಲ್ಲ ರೀ, ಅವರ ಗೆಲ್ತಂದು ಅವ್ರಿಗೆ ಭರೋಸೆ ಇಲ್ಲ ರೀ.
ಕರೆಕ್ಟ್.
ಅದು ಇದು ಇದ್ದಂಗೆ ರೀ, ಅದು ಒಂದು ಲಕ್.
ಹಾಂ, ಕರೆಕ್ಟ್ ಅಣ್ಣ. ನಶೀಬ್ ಇದ್ದಂಗೆ ರೀ ಅಣ್ಣ.
ಹೌದಲ್ಲ ರೀ. ಯಾರೂ ಕೆಟ್ಟ ವಿಡಿಯೋ ಹಾಕಂಗಿಲ್ಲ ರೀ. ಇನ್ನು ಈಗಂತೂ ಒಟ್ಟು ಕೆಟ್ಟ ವಿಡಿಯೋ ಹಾಕಂಗಿಲ್ಲ ರೀ. ಇನ್ನು ಮತ್ತು ಇದ್ರಕ ಮೊದಲು ಅವ್ರಿಗೆ ಹೇಳೀನಿ ರೀ ನಾ ಆಲ್ರೆಡಿ, ನೋಡಪ್ಪ ಎಲ್ಲರೂ ಒಂದೇ ನಾವು, ಯಾವ ಕೆಟ್ಟ ವಿಡಿಯೋ ಹಾಕಕ್ಕೆ ಹೋಗ್ಬ್ಯಾಡ್ರಿ.
ಕರೆಕ್ಟ್. ಹಾಂ.
ಈಗ ನೀವು ಒಬ್ರು ಹಾಕಿದ್ರಂದ್ರೆ ಅವರು ಹಾಕ್ತಾರೆ, ಅವ್ರು ಹಾಕಿದ್ರೆ ನೀವು ಹಾಕ್ತಾರೆ, ಬೆಳ್ಕೊತೆ ಹೋಕ್ಕೈತಿ.
ಹಾಂ ರೀ.
ಚಂದಿಲ್ಲ ಅದು ಮಾಡ್ಬೇಕನ್ನೋದು.
ಈಗ ರೀ ನಾ ಪ್ರತಿಯೊಂದು ಗಾಡಿ ಮ್ಯಾಗ ಐತ್ರಿ ದೋಸ್ತಿ ಮನದಾಗ ತಿಂಡಿ ಕನದಾಗ ಏನೈತ್ರಿ ಆ ಲೆಕ್ಕಲೇ ಈಗ ನಡಿತಾವ್ರಿ ನಾ.
ಹಾಂ ಹಾಂ ನಂದು ಒಂದೇ ಡೈಲಾಗ್ ರೀ.
ಹಾಂ ರೀ.
ಈಗ ಗೌಡ್ ನನ್ನ ಕೂಡ ಕಣ ಆಡ್ತಂತಂದ್ರೂ ಈಗ ನಾವು ದೋಸ್ತನೇ ಇದೀವಿ ಇಬ್ರು ರೀ.
ಹಾಂ ರೀ. ಹಾಂ ರೀ. ಅಂದ್ರೆ
ಕಣದಾಗ ಅಟ್ಟೆ ರೀ ಅದ ಏನು ಗೆರೆ ಹೊಡೆದಿರ್ತಾರಲ್ಲ ರೀ, ಆ ಗೆರೆ ಒಳಗೆ ಅಟ್ಟ ತಿಂಡಿ ರೀ.
ಹಾಂ ರೀ. ಕರೆಕ್ಟ್.
ಮತ್ತು ಹೊರಗೆ ಬಂದ್ವಿ ಅಂತಂದ್ರೆ ಮತ್ತೆ ನಾವು ಹೆಂಗೆ ಇರ್ಬೇಕು ಹಂಗೆ ಇರ್ತೇವೆ ರೀ.
ಹಾಂ, ಕರೆಕ್ಟ್ ರೀ ಅಣ್ಣ. ಹಿಂಗೆ ಇರ್ರಿ ಅಣ್ಣ, ಒಟ್ಟು ಹಿಂಗೆ ಎಲ್ಲ ಕಡೆ ನಮ್ಮ ಉತ್ತರ ಕನ್ನಡದಾಗ ಈಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಆ ಕಣ ಅಂದ್ರೆ ಭಾಳ ದೊಡ್ಡ ಮಟ್ಟಿಗೆ ಹೆಸರು ಆಗತ್ತೆ ರೀ.
ಹ್ಞೂ.
ನೋಡ್ರಿ ಅಣ್ಣ ರೀ, ನಾವು ನಾವು
ಏ ದೊಡ್ಡ ಮಟ್ಟಿಗೆ ಅಂದ್ರೆ ಏನು ರೀ, ಅನಾಹುತ ಆಕ್ಕೈತ್ರಿಪ್ಪ. ನಮ್ಮ ನಮ್ಮ ಇಂಡಿ ತಾಲೂಕದಾಗ ಅಂತಂದ್ರೆ ಇದು ಒಂದೇ ದೊಡ್ಡ ಕಣ ರೀ.
ಇದು ಇಡೀ ಕರ್ನಾಟಕದಾಗ ರೀ ಊರ ಹೆಸರು ಅಷ್ಟು ಹೆಚ್ಚು ಮಟ್ಟಿಗೆ ಬೆಳದ್ರಿ ನಾವು ಓಪನ್ ವೇಟ್ ಅಂತ ಹೇಳ್ರಿ.
ಹೇಳ್ಬೇಕಪ್ಪ ಅಂತಂದ್ರೆ ಸೆಕೆಂಡ್ ದಸರಾ ಅಂದ್ರೆ ಇದೇ ರೀ, ಅಂಬಾನಿ ರೀ.
ಕರೆಕ್ಟ್ ರೀ. ನಾವು ಭಾಳ ಅಂದ್ರೆ ಭಾಳ ಹೆವಿ ಕ್ರೌಡ್ ಎಷ್ಟು ಬಂದಿರುತ್ತೆ ರೀ ನಾ
<laughs> ಹಂಗೆ ಐತ್ರಿ ಅದು.
ಜನಸಾಗರ ನೋಡ್ರಿ. ಈಗ ನೀವು
ಎಲ್ಲದರಾಗೂ ಎಲ್ಲ ಎಲ್ಲ ಕಾರ್ಯಕ್ರಮದಾಗೂ ಭಾಳ ಮುಂದೆ ಐತ್ರಿ ನಮ್ಮ ಊರು ತಾಂಬಾ ರೀ.
ಕರೆಕ್ಟ್ ಅಣ್ಣ.
ಹಾಂ ರೀ.
ಈಗ ಇವು ಈಗ ಪ್ರತಿಯೊಂದು ಕಣ ನಡಿತಾವ ಖರೆ ರೀ, ಈಗ ರೆಗ್ಯುಲರ್ ಕಣ ನಡಿತಾವ ರೀ ಖರೆ. ಈಗ ಒ ಆ ಕಣ ಇಷ್ಟಂಗೆ ಕ್ರೇಜ್ ರೀ ನಾ ಓಪನ್ ಕಣ ಅಂತ ಹೇಳ್ರಿ ನಾ.
ಅದು ಹಂಗೆ ರೀ, ಆ ಊರ ಅಭಿಮಾನಿಯೂ ಹಂಗೆ ಅದಾರ ರೀ, ನಮ್ಮ ಅಭಿಮಾನಿನೂ ಹಂಗೆ ಅದಾರ.
ಹಾಂ ರೀ ನಾ.
ಅಲ್ಲಿ ಅಭಿಮಾನಿಗಳ ಸಲುವಾಗಿನೇ ಹೋಗೋದ್ರಿ ಅಲ್ಲಿ ಹೋಗೋದು.
ಕರೆಕ್ಟ್ ಕರೆಕ್ಟ್ ಅಣ್ಣ. ಹಾಂ
ಹಾಂ ರೀ. ಯಾಕಂತಂದ್ರೆ ಅವ್ರ ಹೌಸಿ ಅದು ನೋಡ್ಬೇಕಂದ್ರೆ ನಮ್ಮ ಗಾಡಿ ಹೆಚ್ಚಾಕೈತಿ, ನಿಮ್ಮ ಗಾಡಿ ಹೆಚ್ಚಾಕೈತಿ, ಅದು ಭಾಳ ದಿವ್ಸದಿಂದ ನಡ್ಕೋತ ಬಂದೈತಿ ರೀ ಅದು.
ಹಾಂ ಹಾಂ ರೀ ನಾ.
ಹಾಂ ರೀ, ಒಟ್ಟು ಒಂದು ಕ್ರೇಜ್ ರೀ.
ಹಾಂ ಹಾಂ ಕರೆಕ್ಟ್ ರೀ ಅಣ್ಣ ಅಂತ ರೀ.
ಹಾಂ ರೀ.
ಆಯ್ತು ರೀ ಅಣ್ಣ ಅಂತ ಎಲ್ಲ ಬರ್ರಿ ಅಂದ್ರಿ. ಈಗ ನೀವು ಡೈರೆಕ್ಟ್ ಅಣ್ಣ ಅಂದ್ ಬೆಳಿಗ್ಗೆ ಎಷ್ಟು ಗಂಟೆಗೆ ರೀಚ್ ಇರ್ತೀರಿ ಅಣ್ಣ ಅಲ್ಲಿ ರೀ ಗ್ರೌಂಡ್ದಾಗ ರೀ?
ನಾವಂತ್ರ ಮುಂಜಾನೆ ಇರ್ತೀವಿ ರೀ, ಏಳು ಎಂಟಕ್ಕೆ ಇರ್ತೀವಿ ರೀ. ವೇಟ್ ಹಾಕ್ಬೇಕಲ್ಲ ರೀ ಆ ಕಡೆ ಈ ಕಡೆ.
ಕರೆಕ್ಟ್ ಅಣ್ಣ, ವೇಟ್ ರೀ.
ಹ್ಞೂ ವೇಟ್ ಆ ಕಡೆ ಈ ಕಡೆ ಗೊಳೆ ಮಾಡ್ಕೊಂಡು ತೊಯ್ದು ಫಿಟ್ ಮಾಡ್ಕೊಳಕ್ಕೆ ಟೈಮ್ ಆಕ್ಕೈತೆ ರೀ. ಒಟ್ಟು ನನಗೆ ಅನ್ಸೋ ಮಟ್ಟ ಹನ್ನೊಂದು ಗಂಟೆಗೆ ಅದು ಸ್ಟಾರ್ಟ್ ಆಗ್ಬೋದು ರೀ.
ಹಾಂ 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 ರೀ
ನನ್ಗೆ ನನ್ನ ಪೊಸಿಷನ್ ನೋಡ್ಕೊಂಡು ಅಂದ್ರೆ ಎಲ್ಲಾರ ಈಗ ಮಳೆ ಬೇರೆ ಐತ್ರಿ,
ಕರೆಕ್ಟ್ ರೀ.
ದೊಡ್ಡ ಆರಾಮ ಐತ್ರಿ. ಮಳೆ ಒಂದು ಬಿಡ್ಬೇಕು ರೀ, ಚಲೋ ಆಕೈತ್ರಿ ಕಣ.
ಹಾಂ ಹಾಂ ರೀ. ಅಂತ್ರಿ ಈಗ ನಾ ಈಗ ವೇಟದು ಹಾಕೋ ಟೈಮ್ದಾಗ ಅಭಿಮಾನಿಗಳು ಭಾಳ ಜನ ಬರ್ತೀರಣ್ಣ, ಅವ್ರಿಗೆ ಒಂದು ಸ್ವಲ್ಪ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ರೀ ಲೋಡ್ ಮಾಡ್ತಾರೆ ಗಾಡಿಗಳನ್ನ ಅವರೇ ಮಾಡ್ತಾರೆ ಲೋಡ್ ರೀ.
ಅಭಿಮಾ ಅಭಿಮಾನಿಗಳು ಹುಡ್ತಾರ.
ನಾವು ಮಾಡೋ ಗರ್ಜೆ ಇಲ್ಲ ರೀ, ಅಭಿಮಾನಿಗಳನ್ನ ಲೋಡ್ ಮಾಡ್ತಾರೆ ನಮ್ಮ ಗಾಡಿ ರೀ.
ಹಾಂ
ಈಗ ಸಾಕಷ್ಟು ಫೋನ್ ಬಂದಾವೆ ರೀ ಭಾಳ ಭಾಳ ದೂರ್ಲಿಂತ ರೀ.
ಹಾಂ ರೀ ನಾ.
ಅಣ್ಣ ನಾವು ಬರ್ತೀವ್ರಣ್ಣ, ವೇಟ್ ತೊಗೊಂಬರ್ತೀವಿ ರೀ, ನೀವೇನು ಹೈರಾಣ ಆಗಬೇಡ್ರಿ ಹಂಗೆ ಹಿಂಗೆ ಅಂತ ರೀ.
ಹಾಂ, ವೇಟ್ ತೊಗೊಂಡು ಬರ್ತೀನಿ ಅಂದಾರ ಅಭಿಮಾನಿಗಳು ರೀ.
ಹೌ ವೇಟ್ ತೊಗೊಂಡೇ ಬರ್ತೀನಿ ಅಂದಾರೆ. ಹೇಳೇನಿ ರೀ ಒಂದು ನಾಲ್ಕೈದು ಮಂದಿಗೆ ರೀ,
ಹಾಂ ಹಾಂ ರೀ ನಾ.
ತೊಗೊಂಬರ್ತೀನಿ ಅಂದಾರೆ ಅವರು, ತೊಗೊಂಬರ್ರಪ್ಪ ಅಂತ ಹೇಳೇನಿ ರೀ.
ಸರಿ ಅಣ್ಣ, ಅಂತ ಈ ಕಣ ಒಟ್ಟು ತಿಂಡಿಲೇ ಅಲ್ರಿ ನಾ ಒಟ್ಟು ರೀ.
ಹಾಂ ರೀ. ಹಾಂ
ಒಟ್ಟು ನೀವು ತಿಂಡಿಲೇ ಹೊಡ್ರಿ ಅಣ್ಣ ರೀ, ನಡೀತ್ರಿ ಅಣ್ಣ.
ಹಾಂ ರೀ ಹಾಂ ಹ್ಞೂ
ಸರಿ ಅಣ್ಣ, ನಮಗೂ ಒಂದು ಎರಡು ನಿಮಿಷ ಟೈಮ್ ಕೊಟ್ಟು ಮಾತಾಡ್ಸಲಿಕ್ಕೆ ನಮ್ಮ ಕಡೆಯಿಂದ ಧನ್ಯವಾದಗಳು ಅಣ್ಣ.
<laughs> Thanks thanks ರೀ.
ಆಯ್ತು.
ನೀವು ಬರ್ರಿ ಮತ್ತೆ, ನೀವು ಬರ್ರಿ ಮತ್ತೆ ಇಟ್ಟೆಲ್ಲ <laughs> ಇಟ್ಟೆಲ್ಲ ಇದು ಮಾಡಿ.
ಏ ನಾವು ಬರ್ತೀವಿ. ಹಾಂ ರೀ, ನಾ ಬರ್ತೀವಿ.
ಹಾಂ ರೀ ಹಾಂ ಇರಲಿ ರೀ.
ಹಾಂ ರೀ, ಇಲ್ರಿ ಅಣ್ಣ. ಹಾಂ.
ಹಾಂ.
ನೋಡ್ರಿ ಯುನುಸನ ಏನೇನ್ ಹೇಳ್ರಿ ಮತ್ತೆಲ್ಲಾ ಚಲೋದಂಗೆ ಮಾತಾಡ್ರಿ, ಎಲ್ಲಾರು ಕೇಳಿಸ್ಕೊಂಡಿರಿ. ಹಂಗರಿ ಗೌಡ್ರ ಗುಮ್ಮೋಗುಳಿ ಸ್ವರಾಜ್ ಬ್ರ್ಯಾಂಡ್ ಗೌಡಪ್ಪನ ಸಿಕಟ್ರಿ ಸಿಕಟ್ರಿ ಫೋನ್ ಹಚ್ಚೇನ್ರಿ, ಒಂದ್ ಸ್ವಲ್ಪ ಹೊರಗದಾರತ್ರಿ, ಬಿಸಿ ಅದಾರತ್ರಿ. ಈಗ ಮತ್ತ ಫೋನ್ ಹಚ್ನ ತಂದಾರ ನನಗ್ರಿ, ಫೋನ್ ಹಚ್ಚನ್ರಿ ಅನ್ನಾರಿ ಸಿಕಟ್ರಿ ಮಾತಾಡ್ಸಿ ವಿಡಿಯೋ ಮಾಡಿ ಹಾಕ್ತೇನ್ರಿ. ಹಂಗರಿ ಗೌಡ್ರ ಗುಮ್ಮೋಗುಳಿ ಫ್ಯಾನ್ಸ್ ಐತ್ರಿ ಮತ್ರಿ ಸ್ವರಾಜ್ ಬ್ರ್ಯಾಂಡ್ ಅಭಿಮಾನಿಗಳು ಯಾರ್ಯಾರು ಅದಾರಿ ನೋಡ್ರಿ, ಎಲ್ಲರೂ ನೀವು ಬರ್ರಿ, ಫುಲ್ ತಿಂಡಿಲೆ ಕಣ ನಡೀತ್ರಿ.
ಮತ್ತು ರೀ ಇನ್ನೊಂದು ಏನಂದ್ರೆ ಯಾರು ಮಾಲಕರಿಗೆ ಅದು ರೀ ಈ ಟೈಮ್ದಾಗ ಫೋನ್ ಹಚ್ಚೋದು ಬರ್ಬಾರ್ರಿ. ಯಾಕಂದ್ರೆ ಅವರ ವೇಟ್ ಅದು ರೀ ಮತ್ತು ರೀ ಒಂದು ಸ್ವಲ್ಪ ಭಾಳ ಅಂದ್ರೆ ಭಾಳ ಕೆಲಸಗಳು ಇರ್ತಾವ್ರಿ. ಆ ಕಾರಣಕ್ಕೆ ರೀ ಯಾರು ಅಭಿಮಾನಿಗಳು ಆಯ್ತು ರೀ, ಯಾರು ಫೋನ್ ಅದು ಯಾರಿಗೆ ಹಚ್ಲಾಕ ಹೋಗ್ಬೇಡ್ರಿ. ಯಾಕಂದ್ರೆ ರೀ ಒಂದನೇ ತಾರೀಕು ಮುಗಿತಕ ರೀ ಯಾರಿಗೆ ಇದು ಫೋನ್ ಹಚ್ಚಲಾಕ ಬರಬಾರ್ರಿ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಬ್ಯುಸಿ ಇರ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಅಭಿಮಾನಿಗಳು ಆಯ್ತು ರೀ, ಎಲ್ಲರೂ ಸಹಕಾರ ಮಾಡ್ರಿ. ಈ ಕಣ ಫುಲ್ ತಿಂಡಿಲೆ ಜೈ ತಿನ್ರಿ, ಜೈ ಉತ್ತರ ಕರ್ನಾಟಕ ರೀ. ಮತ್ತು ಮುಂದಿನ ಸಿಗ್ತೇನೆ ರೀ.